ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಮಾವಿನ ಹಣ್ಣಿನ ಶ್ರೀಖಂಡ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಮಾವಿನ ಹಣ್ಣು ಶ್ರೀಖಂಡ್ ಮಾಡಾಕ ಒಂದು ಬೌಲ್ ತೊಗೊಂಡಿದ್ದೇನೆ. ಆಮೇಲೆ ಅದ್ರ ಮೇಲೆ ಒಂದು ಕಾಟನ್ ಅರ್ವಿ ತೊಗೋಬೇಕು. ಆಮೇಲೆ ಅದ್ರಾಗ ಮೊಸರ ನೋಡ್ರಿ, ಹಿಂಗೆ ಮೊಸರ ಹಾಕಿ, ಅಂದ್ರೆ ನಾನು ನಿಮಗೆ ತೋರ್ಸಾತೇನೆ ಇದು ಹೆಂಗೆ ಮಾಡೋದಂತ ಹೇಳಿ. ನೋಡ್ರಿ, ಇಲ್ಲಿ ಮೊಸರ ಹಿಂಗೆ ಒಂದು ಅರ್ವಿದಾಗ ಹಾಕಿ ಹಿಂಗೆ ಗಂಟು ಈ ಥರ ಗಂಟು ಹಾಕಿ ಹಿಂಗೆ ಜೋತ್ ಬಿಡ್ಬೇಕು ನೋಡ್ರಿ. ರಾತ್ರಿ ಎಲ್ಲ ಇಡ್ಬೇಕಂದ್ರೆ ಮೊಸರ್ದಾಗಿನ ನೀರಿನ ಅಂಶ ಎಲ್ಲ ಹೋಗಿ ಅದ ಗಟ್ಟಿ ಮೊಸರು ಉಳಿತದ್ರಲ್ಲ, ಅದರಿಂದ ನಾವು ಮಾವಿನ ಹಣ್ಣಿನ ಶ್ರೀಖಂಡ್ ಮಾಡ್ಬೇಕು. ವೀಕ್ಷಕರೇ, ಮಾವಿನ ಹಣ್ಣು ಶ್ರೀಖಂಡ್ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ವೀಕ್ಷಕರೇ, ನಾನು 1 ಲೀಟರ್ ಮೊಸರನ್ನ ಈಗ ಆಗಲೇ ತೋರಿಸಿದ್ನಲ್ಲ, ಆ ರೀತಿ 1 ಲೀಟರ್ ಮೊಸರನ್ನ ರಾತ್ರಿನ ಹಿಂಗೆ ಕಟ್ಟಿಟ್ಟಿದ್ನಿ ಒಂದು ಅರ್ವ್ಯಾಗ. ಈ ಥರ ನೋಡ್ರಿ ಗಟ್ಟಿಯಾಗಿರ್ತೈತಿ, ಈ ಥರ ಹಿಂಗಾಗಿರ್ಬೇಕು ಮೊಸರು. ಆಮೇಲೆ 2 ಹಪ್ಪುಸ್ ಮಾವಿನ ಹಣ್ಣು ತೊಗೊಂಡಿದ್ದೇನೆ. ಆಮೇಲೆ ಸಕ್ರೆ ಪುಡಿ 1 ಬಟ್ಲ ತೊಗೊಂಡಿದ್ದೇನೆ. ಆಮೇಲೆ ಪಿಸ್ತಾ ತೊಗೊಂಡಿದ್ದೇನೆ, ಏಲಕ್ಕಿ ಪುಡಿ ತೊಗೊಂಡಿದ್ದೇನೆ, ಆಮೇಲೆ ಜಾಜಿಕಾಯಿ ತೊಗೊಂಡಿದ್ದೇನೆ. ಬರ್ರಿ ಈಗ ಮಾವಿನ ಹಣ್ಣಿನ ಶ್ರೀಖಂಡ್ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಹಪ್ಪುಸ್ ಮಾವಿನ ಹಣ್ಣು ತೊಗೊಂಡಿದ್ದೇನೆ ನೋಡ್ರಿ. ಆಮೇಲೆ ಅದ್ರದ್ದು ತುದಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಮಾವಿನ ಹಣ್ಣು ಶ್ರೀಖಂಡಕ್ಕೆ ಹಪ್ಪುಸ್ ಮಾವಿನಕಾಯನ ಬೇಕಾಗ್ತದೆ ನೋಡ್ರಿ, ಅಂದ್ರೆ ಚಲೋ ಆಗ್ತದೆ ಶ್ರೀಖಂಡ. ಯಾಕಂದ್ರೆ ಅದ್ರದ್ದು ಪಲ್ಪ್ ಗಟ್ಟಿ ಇರ್ತೈತಿ. ಇದ್ರದ ಪಲ್ಪ್ ಎಲ್ಲ ತಕ್ಕೊಳ್ಳೋನು. ಆಮೇಲೆ ಸ್ವಲ್ಪ ಮಿಕ್ಸರ್ ಮಾಡ್ಕೊಳ್ಳೋನು. ನೋಡ್ರಿ, ಇಲ್ಲೇ ಈ ಥರ ಪಲ್ಪ್ ಎಲ್ಲ ತಕ್ಕೋಬೇಕು ಮಾವಿನ ಹಣ್ಣಿಂದ. ವೀಕ್ಷಕರೇ ನೋಡ್ರಿ, ಇಲ್ಲೇ 2 ಮಾವಿನ ಹಣ್ಣಿಂದ ಪಲ್ಪ್ ಎಲ್ಲ ತಕ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಇದನ್ನ ಮಿಕ್ಸರ್ದಾಗ ಹಾಕ್ಕೊಳ್ಳೋನು. ಹಾಕಿ ಮಿಕ್ಸರ್ ಮಾಡೋಣ ಇದನ್ನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ಥರ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ ಈ ಥರ. ಈಗ ಏನು ಮಾಡೋಣ, ಶ್ರೀಖಂಡ್ ಮಾಡೋಣ ಬರ್ರಿ. ವೀಕ್ಷಕರೇ, ಒಂದು ಬೌಲ್ ತೊಗೊಂಡಿದ್ದೇನೆ. ಅದ್ರ ಮೇಲೆ ಇದು ಚಾಣಿಗೆ ಇಟ್ಕೊಳ್ಳೋಣ. ಆಮೇಲೆ ಇದು ಗಟ್ಟಿ ಮೊಸರು ಅದರ್ಲ, ಅದನ್ನೀಗ ಈ ಚಾಣಿಗಿದಾಗ ಸೋಸೋನು ನೋಡ್ರಿ ಈ ಥರ ಹಿಂಗೆಲ್ಲ. ವೀಕ್ಷಕರೇ, ಈ ಥರ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಮಾವಿನ ಹಣ್ಣು ಶ್ರೀಖಂಡದಾಗ ಒಂದು ಗಂಟೆ ಬರೋದಿಲ್ಲ, ಮತ್ತು ಅದ್ರ ಟೆಕ್ಸ್ಚರ್ ಭಾರಿ ಮಸ್ತ್ ಆಗ್ತದೆ ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ಥರ ಚಾಣಗಿದಾಗ ಸೋಸ್ಕೊಂಡಿದ್ದೇನೆ. ಈಗ ಇದ್ರಾಗ ಸಕ್ಕರೆ ಹಾಕೊಳ್ಳೋನು. ಮಾವಿನ ಹಣ್ಣು ಭಾಳ ಸ್ವೀಟ್ ಇತ್ತಂದ್ರೆ ಸಕ್ಕರೆ ಸ್ವಲ್ಪ ಹಾಕೋರಿ, ಮತ್ತು ಸ್ವಲ್ಪ ಏನರೆ ಹುಳಿ ಇತ್ತಂದ್ರೆ ಸಕ್ಕರೆ ಹೆಚ್ಚು ಹಾಕಬೇಕು. ನೋಡಿ ಟೇಸ್ಟ್ ನೋಡಿ ನೀವು ಸಕ್ಕರೆ ಹಾಕ್ರಿ ಅದ್ರಾಗ. ಇದು ಚಲೋದಂಗೆಲ್ಲ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಸಕ್ಕರೆ ಎಲ್ಲ ಮೊಸರ್ದಾಗ ಚಂದಂಗೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋನು, ಮಾವಿನ ಹಣ್ಣು ಪಲ್ಪನ್ನ ಒಂದು 4-4 ಚಮಚಾನ ಇದ್ರಾಗ ಮಿಕ್ಸ್ ಮಾಡೋನು. ಒಮ್ಮೆ ಎಲ್ಲ ಹಾಕ್ಕೊಳ್ಳೋದು ಬೇಡ.
ವೀಕ್ಷಕರೇ, ಇದ್ರಾಗ 4-4 ಚಮಚ ಯಾಕೆ ಹಾಕ್ಬೇಕಂದ್ರೆ ಇದು ನಾವು ಮಾವಿನ ಹಣ್ಣಿನ ಶ್ರೀಖಂಡ್ ಮಾಡಾತೇವಿ. ಇಲ್ಲಿಗೆಲ್ಲ ಹಾಕಿದ್ವಿ ಅಂದ್ರೆ ಏನಾಗ್ತದಂದ್ರೆ ರೀ, ಮಾವಿನ ಹಣ್ಣು sheekarni ಆಗ್ಬಿಡ್ತದೆ ನೋಡ್ರಿ. ಅದು ಅನಾನ ಸ್ವಲ್ಪ ನೋಡಿ ನೋಡಿ 4-4 ಚಮಚ ಮಿಕ್ಸ್ ಮಾಡ್ಬೇಕು ಇದ್ರಾಗ ಪಲ್ಪನ್ನ. ವೀಕ್ಷಕರೇ ನೋಡ್ರಿಲ್ಲೇ ಮಿಕ್ಸ್ ಆಗೈತೆ ಮಾವಿನ ಹಣ್ಣು. ಈಗ ಏನು ಮಾಡೋಣ, ಇನ್ನೊಂದು 4 ಚಮಚ ಹಾಕ್ಕೊಳ್ಳೋಣ. ಮತ್ತೊಮ್ಮೆ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಮಾವಿನ ಹಣ್ಣು ಎಲ್ಲ ಮಸ್ತಾಗಿ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ಇದ್ರಾಗ ಏಲಕ್ಕಿ ಪುಡಿ ಹಾಕೋಣ ಒಂದು ಅರ್ಧ ಚಮಚ. ಆಮೇಲೆ ಜಾಜಿಕಾಯಿ ಒಂದು ಸ್ವಲ್ಪ ಹಿಂಗೆ ಹೆರದು ಹಾಕ್ಬೇಕು. ಅಂದ್ರೆ ಅದ್ರದ್ದು ವಾಸ ಮಸ್ತ್ ಅನ್ನಿಸ್ತದ ನೋಡ್ರಿ ಮಾವಿನ ಹಣ್ಣು ಶ್ರೀಖಂಡಕ್ಕೆ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚಂದಂಗೆ. ವೀಕ್ಷಕರೇ, ಏಲಕ್ಕಿ ಮತ್ತು ಜಾಜಿಕಾಯಿ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಮಾವಿನ ಹಣ್ಣು ಶ್ರೀಖಂಡ ರೆಡಿ ಆಗೈತಿ. ಈಗ ಇದನ್ನ ಸರ್ವ್ ಮಾಡೋಣ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಮಾವಿನ ಹಣ್ಣು ಶ್ರೀಖಂಡ ಎಷ್ಟು ಮಸ್ತಾಗಿ ರೆಡಿ ಆತ. ಮತ್ತು ಇದನ್ನ ಮಹಾರಾಷ್ಟ್ರದಾಗ ಆಮ್ರಖಂಡ್ ಅಂತಾರೆ ನೋಡ್ರಿ. ಮತ್ತು ಇದ್ರ ಜೊತೆ ಪುರಿ ಹಚ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಆಗ್ತದ. ಮತ್ತು ನಿಮ್ಗೆ ಈ ನನ್ನ ವಿಡಿಯೋ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.